ಪ್ರಧಾನಮಂತ್ರಿ narendramodi ಅವರ ಮೂರನೆಯ ಅವಧಿಯ ಮೊದಲನೆಯ ಬಜೆಟ್ ಮಂಡನೆಯಾಗಿದೆ. ಈ ಬಜೆಟ್ ಅನ್ನು ವಿರೋಧ ಪಕ್ಷಗಳು ಕುರ್ಚಿ ಬಚಾವೋ ಬಜೆಟ್ ಅಂತೇಳಿ ಘೋಷಣೆ ಮಾಡಿವೆ. ನಿಜಕ್ಕೂ ಇದೊಂದು ಕುರ್ಚಿ ಬಚಾವೋ ಬಜೆಟೇ. ಅದನ್ನು ಹೊರತುಪಡಿಸಿದ್ರೆ ಈ ಬಜೆಟ್ನಲ್ಲಿ ಬೇರೆ ಯಾವ ದೂರಗಾಮಿ ಆಲೋಚನೆಗಳು ಕೂಡ ಇಲ್ಲ, ದೂರಗಾಮಿ ಚಿಂತನೆಗಳು ಕೂಡ ಇಲ್ಲ. ಕುರ್ಚಿ ಬಚಾವೋ. ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ ಅವರನ್ನು ಓಲೈಸಿಕೊಳ್ಳುವಂತಹ ಬಜೆಟ್ ಬಿಟ್ಟರೆ ಈ ಬಜೆಟ್ ಬೇರೇನೂ ಅಲ್ಲ. ಯೂನಿಯನ್ ಬಜೆಟ್ ಅಂತ ಹೇಳಿದ್ರೆ ಒಕ್ಕೂಟದ ಬಜೆಟ್ ಅಂತೇಳಿ, ಅಂದರೆ ದೇಶದ ಎಲ್ಲ ಇಪ್ಪತ್ತ ಎಂಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅವುಗಳ ಅಭಿವೃದ್ಧಿಗೆ ಸೂಕ್ತವಾದಂತಹ ರೀತಿಯಲ್ಲಿ ಅನುದಾನವನ್ನು ಕೊಡಬೇಕು ಅಂತೇಳಿ. ಆದರೆ narendramodi ಅವರು ತಮ್ಮ ಮೂರ್ ಮೂರನೆಯ ಅವಧಿಯ ಮೊದಲನೆಯ ಬಜೆಟ್ನಲ್ಲಿ ಮಾಡಿದ್ದೇನು ಅಂತ ಹೇಳಿದ್ರೆ, ಆಂಧ್ರ ಪ್ರದೇಶ ಮತ್ತು ಬಿಹಾರವನ್ನು ಓಲೈಸಿಕೊಳ್ಳಲಿಕ್ಕೆ, ಅಂದರೆ ಟಿ ಡಿ ಪಿ ಮತ್ತು ಜೆ ಡಿ ಯುವನ್ನು ಓಲೈಸಿಕೊಳ್ಳಲಿಕ್ಕೆ ಈ ಬಜೆಟನ್ನು ಮೀಸಲಾಗಿ ಇಟ್ಟಿದ್ದಾರೆ. ಎಂಥ ಪರಿಸ್ಥಿತಿ ನೋಡಿ, narendramodiಯವರ ಪರಿಸ್ಥಿತಿ ಎಲ್ಲಿಗೆ ಬಂತು, ಯಾವ ಹೀನಾಯ ದಯನೀಯ ಪರಿಸ್ಥಿತಿಯಲ್ಲಿ, ಎಂತಹ ದುರ್ಗತಿ ಅಂತ ಹೇಳೋದು ಕೂಡ ತಪ್ಪೇನಿಲ್ಲ. ಒಂಥರ ಅಸಹ್ಯ ರಾಜಕಾರಣ ಅಂತ ಹೇಳೋದು ಕೂಡ ತಪ್ಪೇನಿಲ್ಲ. ಲೋಕಸಭಾ ಚುನಾವಣೆ ಘೋಷಣೆಗೂ ಮೊದಲು ನಡೆದಂತಹ ಲೋಕಸಭೆಯ ಕಲಾಪದಲ್ಲಿ narendramodi ಅವರು ಹೇಳ್ತಾರೆ, ಏಕಕೇಲ ಅಂದರೆ ನಾನೊಬ್ಬನೇ, ನನ್ನಿಂದಲೇ ನಾನು ಎಲ್ಲರನ್ನ ಎದುರಿಸಿ ಮತ್ತೆ ಗೆದ್ದು ಬರ್ತೀನಿ ಎನ್ನುವಂತಹ ಘೋಷಣೆಯನ್ನ, ಆ ದುರಹಂಕಾರದ ಮತ್ತು ಸೊಕ್ಕಿನ ಮಾತುಗಳನ್ನು ಆಡ್ತಾ ಇದ್ದಂತಹ narendramodiಯವರಿಗೆ ಈಗ ಒಕ್ಕೂಟದ ಬಜೆಟ್, ಯೂನಿಯನ್ ಬಜೆಟನ್ನು ಆಂಧ್ರದ ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ಜೆ ಡಿ ಯುನ ನಿತೀಶ್ ಕುಮಾರ್ ಅವರನ್ನು ಓಲೈಸಿಕೊಳ್ಳಲಿಕ್ಕೆ ಮೀಸಲಿಡಬೇಕಾದಂತಹ ಪರಿಸ್ಥಿತಿ ಬಂದಿದ್ದು ಬಿ ಜೆ ಪಿಯ ದಯನೀಯ ಸ್ಥಿತಿಯೂ ಹೌದು, ವಿಶ್ವನಾಯಕ ಏಕಾಕೇಲ narendramodi ದಯನೀಯ ಸ್ಥಿತಿಯೂ ಹೌದು. ಜುಲೈ ಇಪ್ಪತ್ತ ಏಳನೆಯ ತಾರೀಕು ಪ್ರಧಾನಮಂತ್ರಿ narendramodiಯವರ ಅಧ್ಯಕ್ಷತೆಯಲ್ಲಿ ನೀತಿ ಆಯೋಗದ ಸಭೆ ನಡೆಯಲಿಕ್ಕಿದೆ. ನೀತಿ ಆಯೋಗ ಅಂತ ಹೇಳಿದ್ರೆ ಅದು ಟೀಮ್ india ಅಂತ ಹೇಳಿ. ಈ ಹಿಂದೆ ನಡೀತಾ ಇದ್ದಂತಹ ಎಲ್ಲ ನೀತಿ ಆಯೋಗದ ಸಭೆಯಲ್ಲಿ narendramodiಯವರು ಒಂದು ಡೈಲಾಗನ್ನು ಪದೇ ಪದೇ ಹೊಡಿತಾ ಇದ್ರು, ಟೀಮ್ india, ಟೀಮ್ ಇಂಡಿಯಾದ ರೀತಿ ಕೆಲಸ ಮಾಡಬೇಕು, ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿ. ಆದರೆ ಕುರ್ಚಿ ಬಚಾವೋ ಬಜೆಟ್ನಲ್ಲಿ narendramodiಯವರು ಟೀಮ್ ಇಂಡಿಯಾದ ಇಪ್ಪತ್ತ ಎಂಟು ರಾಜ್ಯಗಳ ಪೈಕಿ ಮನ್ನಣೆಯನ್ನು ಕೊಟ್ಟಿದ್ದು ಎರಡು ರಾಜ್ಯಗಳಿಗೆ ಮಾತ್ರ, ಉಳಿದ ಇಪ್ಪತ್ತ ಆರು ರಾಜ್ಯಗಳನ್ನು narendramodiಯವರು ಮರೆತು ಬಿಟ್ಟಿದ್ದಾರೆ. ಹೀಗಾಗಿ ಜುಲೈ ಇಪ್ಪತ್ತ ಏಳನೆಯ ತಾರೀಕು ನಡೆಯಲಿರುವಂತಹ ನೀತಿ ಆಯೋಗದ ಸಭೆಗೆ ಕರ್ನಾಟಕದ ಮುಖ್ಯಮಂತ್ರಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಿಷ್ಕಾರವನ್ನು ಹಾಕಿದ್ದಾರೆ. ನಾನು ಬರಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ನಾನು ಆ ಸಭೆಗೆ ಬರಲ್ಲ ಅಂತೇಳಿ ಘೋಷಣೆಯನ್ನು ಮಾಡಿದ್ದಾರೆ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ, ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸಿಂಗ್ ಸುಖು, ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ಕೂಡ ಬಹಿಷ್ಕಾರವನ್ನು ಹಾಕಿದ್ದಾರೆ.
ಅತ್ಯಂತ ಸೂಕ್ತವಾದಂತಹ ನಿರ್ಧಾರ. ಕಾರಣ ಏನು ಅಂತ ಹೇಳಿದ್ರೆ, ಯೂನಿಯನ್ ಬಜೆಟ್ನಲ್ಲೇ ಯೂನಿಯನ್ನ ಒಕ್ಕೂಟದ ರಾಜ್ಯಗಳಾಗಿರ್ತಕ್ಕಂತಹ ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣ, ತಮಿಳುನಾಡು ಒಳಗೊಂಡಂತೆ ಬೇರೆ ರಾಜ್ಯಗಳಿಗೆ ಅನ್ಯಾಯ ಆಗಿ ಕೇವಲ ಬಿಹಾರ ಮತ್ತು ಆಂಧ್ರಕ್ಕೆ ಮಾತ್ರ ಒತ್ತನ್ನು ಕೊಡ್ತಾರೆ ಅಂತ ಹೇಳಿದ್ರೆ, ನೀತಿ ಆಯೋಗದ ಸಭೆಗೆ ಅವರಿಬ್ಬರನ್ನು ಕರೆಸಿದ್ರೆ ಸಾಕಲ್ಲ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಮತ್ತು ಬಿಹಾರದ ಮುಖ್ಯಮಂತ್ರಿ ಕರೆಸ್ಬಿಟ್ಟು narendramodi ಅವರು ಮೀಟಿಂಗ್ ಮಾಡಿಬಿಟ್ಟು ಹೋದರೆ ಸಾಕು, ಏನು ದೊಡ್ಡ ವಿಷಯ ಇದೆ. ಸೊ ನಾವು ಬಹಿಷ್ಕಾರವನ್ನು ಹಾಕಿದ್ವಿ. ಹಂಗೆ ನೋಡೋಕ್ಕೋದ್ರೆ ಏಕಖೇಲ ಅಂತ ಹೇಳಿಕೊಂಡು ತಿರುಗಾಡಿ ಸುತ್ತಾಡಿ ಸಂಚಾರವನ್ನು ಮಾಡಿ ರೋಡ್ ಶೋ ಮಾಡಿ ರ್ಯಾಲಿಗಳನ್ನು ಮಾಡಿ ಅಲ್ಪಮತಕ್ಕೆ ಕುಸಿದ ಬಿ ಜೆ ಪಿಯ ನಾಯಕ narendramodi ಅವರು ಋಣಿಯಾಗಿರಬೇಕಾಗಿರುವಂಥದ್ದು ಆಂಧ್ರ ಪ್ರದೇಶದ ಟಿ ಡಿ ಪಿಗಲ್ಲ, ಬಿಹಾರದ ಜೆ ಡಿ ಯುಗಲ್ಲ, ಬದಲಿಗೆ ಕರ್ನಾಟಕಕ್ಕೆ narendramodi ಋಣಿಯಾಗಿರಬೇಕು. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಡಬಲ್ ಇಂಜಿನ್ ಸರ್ಕಾರ ಇದ್ದಿದ್ದು ಕರ್ನಾಟಕದಲ್ಲಿ. ಡಬಲ್ ಇಂಜಿನ್, ಆ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ್ಯೂ ಕೂಡ ನಮಗೆ ದ್ರೋಹ ಮಾಡಿ, ನಮಗೆ ಮೋಸ ಮಾಡಿ, ನಮಗೆ ಬರಬೇಕಾಗಿದ್ದಂತಹ ತೆರಿಗೆ ಪಾಲನ್ನು ಕೊಡದೆ, ಅನುದಾನಗಳನ್ನು ಕೊಡದೆ, ದುಡ್ಡನ್ನು ಕೊಡದೆ, ಬರ ಪರಿಹಾರ ಕೊಡದೆ, ಪ್ರವಾಹ ಪರಿಹಾರ ಕೊಡದೆ, ಮೋಸ ಮಾಡಿ, ವಂಚನೆ ಮಾಡಿ, ದಗಾಕೋರತನ ಮಾಡಿ, ನಂಬಿಕೆ ದ್ರೋಹ ಮಾಡಿ, ವಿಶ್ವಾಸ ದ್ರೋಹ ಮಾಡಿದ್ರೂ ಕೂಡ ನಾವು ಮಹಾಮಹಿಮ ಕನ್ನಡಿಗರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಹದಿನೇಳು ಸೀಟನ್ನು ಗೆಲ್ಲಿಸಿಕೊಟ್ಟಿದ್ವಿ ಬಿಜೆಪಿಗೆ. ಬಿಜೆಪಿಯ ಜೊತೆಗೆ ಸೇರ್ಕೊಂಡು ಕರ್ನಾಟಕವನ್ನು ಉದ್ಧಾರ ಮಾಡ್ತೀನಿ ಅಂತ ಹೋಯ್ತಲ್ಲ ದೇವೇಗೌಡರ ಪಕ್ಷ, ಆ ಪಕ್ಷಕ್ಕೆ ಎರಡು ಸೀಟನ್ನು ಕಳಿಸಿದ್ವಿ. ಅಂದ್ರೆ ಹತ್ತೊಂಬತ್ತು ಸೀಟು, ಕಮ್ಮಿ ಸೀಟೇನಲ್ಲ. ಆರಂಭದಲ್ಲಿ ಇದ್ದಿದ್ದು ಕರ್ನಾಟಕದಲ್ಲಿ ಬಿಜೆಪಿಗೆ ಸಿಂಗಲ್ ಡಿಜಿಟ್ ಬರುತ್ತೆ ಅಂತೇಳಿ, ಬಟ್ ಡಬಲ್ ಡಿಜಿಟ್ ಬಂತು, ಹದಿನೇಳು ಸೀಟು ಪ್ಲಸ್ ಜೆ ಡಿ ಎಸ್ಗೆ ಎರಡು. ಒಂದು ವೇಳೆ ಕರ್ನಾಟಕದಲ್ಲಿ ಬಿ ಜೆ ಪಿ ಏನಾದರೂ ಸಿಂಗಲ್ ಡಿಜಿಟ್ಗೆ ಏನಾದರೂ ಬಂದಿದ್ದಿದ್ರೆ, ಸಿಂಗ ಹತ್ತಕ್ಕಿಂತ ಒಂಬತ್ತು ಸೀಟನ್ನು ಏನಾದರೂ ತೆಗೊಂಡ್ ತೆಗೆದುಕೊಂಡಿದ್ದಿದ್ರೆ narendramodi ಅವರು ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು, ಜೆ ಡಿ ಯುನ ನಿತೀಶ್ ಕುಮಾರ್ ಬೆಂಬಲ ಕೊಟ್ಟಿದ್ರೂ ಮೋದಿ ಮೂರನೆಯ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾ ಇರಲಿಲ್ಲ. ಕರ್ನಾಟಕದಲ್ಲಿ ಬಿ ಜೆ ಪಿ ಸಿಂಗಲ್ ಡಿಜಿಟ್ಗೆ ಬಂದಿದ್ರೆ ಆಗ್ತಾನೇ ಇರಲಿಲ್ಲ. ಆದರೆ ನಾವೇನು ಮಾಡಿದ್ವಿ? ಮಹಾಮಹಿಮ ಕನ್ನಡಿಗರು ವಿಶ್ವನಾಯಕ narendramodi ಅಂತೇಳಿ ಹೋಗಿ ಓಟನ್ನು ಒತ್ತಿದ್ವಿ. ಈಗ ನಮಗೆ narendramodi ಎರಡು ಸಾವಿರದ ಹತ್ತೊಂಬತ್ತರಿಂದ ಏನು ಮಾಡ್ತಾ ಬಂದರು ಅದನ್ನೇ ರಿಪೀಟಾಗಿ ಮಾಡ್ತಾರೆ. ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ, ವಂಚನೆ, ಮೋಸ, ದಗಾಕೋರತನ. ಹಿಮಾಚಲ ಪ್ರದೇಶ ಪ್ರವಾಹಕ್ಕೆ ಭೀಕರವಾಗಿ ತತ್ತರಿಸಿದಂತಹ ರಾಜ್ಯಗಳಲ್ಲಿ ಒಂದು. ಆ ರಾಜ್ಯಗಳಿಗೆ narendramodi ಕಾಲೂ ಇಡಲಿಲ್ಲ. ಪ್ರವಾಹದ ಸಂದರ್ಭದಲ್ಲಿ ಕಾಲೂ ಇಡಲಿಲ್ಲ, ತಲೆನೂ ಹಾಕಲಿಲ್ಲ. ವಿದೇಶಗಳಿಗೆ ಸುತ್ತಾಡಿದ್ರು, ಚುನಾವಣಾ ರ್ಯಾಲಿಗಳಲ್ಲಿ ಬ್ಯುಸಿಯಾದರು, ಬಟ್ ಹಿಮಾಚಲ ಪ್ರದೇಶದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೂ ಕೂಡ ಅಲ್ಲಿಯ ಜನ ಓ ವಿಶ್ವನಾಯಕ narendramodi ಅಂತೇಳಿ ನಾಲ್ಕಕ್ಕೆ ನಾಲ್ಕು ಸೀಟನ್ನು ಗೆಲ್ಲಿಸಿಕೊಟ್ರು. ಆ ರಾಜ್ಯಕ್ಕೆ ಸಿಕ್ಕಿದ್ದೇನು? ಚೆಂಬು. ತೆಲಂಗಾಣದಲ್ಲಿ ಈ ಬಾರಿ ಬಿ ಜೆ ಪಿಗೆ ಎಂಟು ಸೀಟು ಸಿಕ್ಕಿದೆ, ಎಂಟು ಸೀಟು ಸಿಕ್ಕಿದೆ. ಬಾರಿ ಬಿ ಜೆ ಪಿಗೆ ನಾಲ್ಕು ಸೀಟು ಪ್ಲಸ್ ಆಗಿದೆ ತೆಲಂಗಾಣದಲ್ಲಿ. ಆದರೆ ಆ ರಾಜ್ಯಕ್ಕೆ ಸಿಕ್ಕಿದ್ದೇನು? ಚೆಂಬು. ಕರ್ನಾಟಕದಲ್ಲಿ ಸಿಂಗಲ್ ಡಿಜಿಟ್ಗೆ ಬಂದು ಹಿಮಾಚಲ ಪ್ರದೇಶದಲ್ಲಿ ಎರಡು ಸ್ಥಾನಗಳು ಒಂದು ವೇಳೆ ಮೈನಸ್ ಆಗಿದ್ದರೆ, ತೆಲಂಗಾಣದಲ್ಲಿ ಕಳೆದ ಬಾರಿಯಷ್ಟೇ ಸೀಟು ಬಂದು ನಾಲ್ಕು ಸೀಟು ಪ್ಲಸ್ ಆಗದೇ ಹೋಗಿದ್ದಿದ್ರೆ ಬಿ ಜೆ ಪಿಗೆ Narendra Modi T D P J D U ಬೆಂಬಲ ಕೊಟ್ಟರು ಕೂಡ narendramodi ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗ್ತಾ ಇರಲಿಲ್ಲ. narendramodi ರಾಜೀನಾಮೆಯನ್ನು ಕೊಟ್ಟು ಮನೆಯಲ್ಲಿ ಕೂರಬೇಕಿತ್ತು, ಮನೆಯಲ್ಲಿ ಕೂರಬೇಕಿತ್ತು. ಆದರೆ ಕರ್ನಾ ಕರ್ನಾಟಕದವರ ಋಣ, ಕನ್ನಡಿಗರ ಋಣದಲ್ಲಿ narendramodi ಪ್ರಧಾನಮಂತ್ರಿ ಆದರು. ಇಲ್ಲದಿದ್ದರೆ ಬಿ ಜೆ ಪಿಗೆ ಇನ್ನೂರ ನಲವತ್ತು ಸೀಟ್ ಎಲ್ಲಿ ಬರ್ತಾ ಇತ್ತು, ಎಲ್ಲಿ ಬರ್ಲಿಕ್ಕೆ ಸಾಧ್ಯ ಇತ್ತು? ಇನ್ನೂರ ಹತ್ತು ಇನ್ನೂರ ಇಪ್ಪತ್ತು ಸೀಟುವರೆಗೆ ಬರ್ತಾ ಇದ್ದಿದ್ರೆ ಟಿ ಡಿ ಪಿ ಬೆಂಬಲ ಕೊಟ್ಟಿದ್ದಿದ್ರು narendramodi ಅವರು ಪ್ರಧಾನಮಂತ್ರಿ ಆಗ್ತಾ ಇರಲಿಲ್ಲ. ಜೆ ಡಿ ಯು ಬೆಂಬಲ ಕೊಟ್ಟಿದ್ದಿದ್ರು narendramodi ಅವರು ಪ್ರಧಾನಮಂತ್ರಿ ಆಗ್ತಾ ಇರಲಿಲ್ಲ. ಈ ಸತ್ಯವನ್ನು ಮರೆತಂತಹ narendramodi ಈ ನಾಲ್ಕು ರಾಜ್ಯಗಳಿಗೂ ನಂಬಿಕೆ ದ್ರೋಹವನ್ನು ಮಾಡಿದ್ದಾರೆ, ವಿಶ್ವಾಸ ದ್ರೋಹವನ್ನು ಮಾಡಿದ್ದಾರೆ, ವಂಚನೆಯನ್ನು ಮಾಡಿದ್ದಾರೆ, ದಗಾಕೋರ್ತನವನ್ನು ಮಾಡಿದ್ದಾರೆ. ವಂಚನೆ ಇದು, ದ್ರೋಹ, ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ. ಲೋಕಸಭೆಯಲ್ಲಿ ಹೇಳ್ತಾರೆ narendramodi ಅವರು, ತಮಿಳುನಾಡಿನಲ್ಲಿ ಈ ಬಾರಿ ನಮ್ಮ ವೋಟ್ ಶೇರ್ ಜಾಸ್ತಿ ಆಗಿದೆ ಅಂತೇಳಿ. ವೋಟ್ ಶೇರ್ ಜಾಸ್ತಿ ಆಗಲಿಕ್ಕೆ ಕಾರಣ ಏನು? ಜನ ಜಾಸ್ತಿ ವೋಟ್ ಹಾಕಿದ್ದಾರೆ ಅಂತ. ಅಂದರೆ ಯಾರು ನಂಬಿ ಜಾಸ್ತಿ ವೋಟ್ ಹಾಕಿದ್ರೋ ಆ ರಾಜ್ಯದ ಜನಕ್ಕೆ ಹೋಗಿ narendramodiಯವರು ಎಂಥ ಮೋಸವನ್ನು ಮಾಡಿದ್ದಾರೆ ನೋಡಿ. ಸೊ ನಂಬಿಕೆ ದ್ರೋಹದ ಬಜೆಟ್ ಇದು, ವಿಶ್ವಾಸ ದ್ರೋಹದ ಬಜೆಟ್ ಇದು, ನಯವಂಚಕತನದ ಬಜೆಟ್ ಇದು. ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿಯವರು ಕಾಂಗ್ರೆಸ್ನ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಬಜೆಟನ್ನು ಮಂಡ್ಯ ಹಾಸನ ಬಜೆಟ್ ಅಂತೇಳಿ ಬಿ ಜೆ ಪಿಯವರು ವ್ಯಂಗ್ಯ ಆಡಿದರು. ಇದು ಮಂಡ್ಯ ಮತ್ತು ಹಾಸನದ ಬಜೆಟ್ ಇದು ಅಂತೇಳಿ. ಅದೇ ರೀತಿ ಇದು ಕೂಡ, ಇದು ಆಂಧ್ರ ಪ್ರದೇಶ ಬಿಹಾರದ ಬಜೆಟೇ ಹೊರತು ಇದು ಭಾರತದ ಬಜೆಟ್ ಅಲ್ಲ, ಯೂನಿಯನ್ ಬಜೆಟ್ ಅಲ್ಲ, ಒಕ್ಕೂಟದ ಬಜೆಟ್ ಅಲ್ಲ. ಇದು ಕುರ್ಚಿ ಬಚಾವ್ ಭಯ narendramodiಗೆ. ಎಂಥ ಪರಿಸ್ಥಿತಿ ನೋಡಿ narendramodi ಅವ್ರದ್ದು. ಅಯ್ಯೋ ಅನ್ಸುತ್ತೆ narendramodi ಅವ್ರನ್ನ ನೋಡಿದಾಗ, ಮನಸ್ಸು ಕರಗುತ್ತೆ, ಕನಿಕರ ಅಂತ ಅನ್ಸುತ್ತೆ. ಛೇ, ಎಂಥ ಪರಿಸ್ಥಿತಿ ರೀ. ಏಕಕೇಲ ಐವತ್ತಾರು ಇಂಚಿನ ಎದೆ, ವಿಶ್ವನಾಯಕ, ವಿಶ್ವಗುರು, ಹೀಗೆಲ್ಲ ತಿರುಗಾಡ್ತಾ ಇದ್ದಂತಹ narendramodi ಅವ್ರಿಗೆ ದೇಶದ ಬಜೆಟನ್ನು ಎರಡು ರಾಜ್ಯಗಳ ರಾಜಕೀಯ ಪಕ್ಷಗಳನ್ನು ಮೆಚ್ಚಿಸಿಕೊಳ್ಳುವ ಸಲುವಾಗಿ ಒತ್ತೆ ಇಡಬೇಕಾದಂತಹ ಪರಿಸ್ಥಿತಿ ಬಂತಲ್ಲ ನರೇಂದ್ರ ಮೋದಿಯವರಿಗೆ. ನನ್ನ ನನ್ನ ಪ್ರಕಾರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಸ್ಥಾನದಲ್ಲಿ ಮುಂದುವರಿಬಾರ್ದು. ಅಸಹ್ಯದ ಪರಮಾವಧಿ ಇದೆಲ್ಲ, ಅಸಹ್ಯದ ಪರಮಾವಧಿ, ಅಸಹ್ಯ. ರಾಜೀನಾಮೆ ಕೊಡಬೇಕು ನರೇಂದ್ರ ಮೋದಿಯವರು. ಇಲ್ಲ, ನಾನಲ್ಲ, ನಾನು ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಪೂರ್ಣ ಬಹುಮತದ ಸರ್ಕಾರದೊಂದಿಗೆ ಸರ್ಕಾರ ನಡೆಸಿದಂಥವನು. ನಾನು ಈ ರೀತಿ ಕಂಡ್ಕಂಡವ್ರ ಕೈಕಾಲಿಗೆಲ್ಲ ಬಿದ್ದು ಅವ್ರನ್ನ ಓಲೈಸ್ಕೊಂಡು, ಹಣ ನೀವೇ ದೊಡ್ಡವರು, ನಿಮಗಿಂತ ದೊಡ್ಡವರು ಯಾರಿಲ್ಲ, ನಿಮ್ಮನ್ನು ಬಿಟ್ಟರೆ ಬೇರೆ ಗತಿನೇ ಇಲ್ಲ ಅಂಥೇಳಿ ಈ ರೀತಿ ಓಲೈಕೆ ಮಾಡಿಕೊಂಡು ಸಲಾಮ್ ಹೊಡ್ಕೊಂಡು ನನ್ನ ಮಾಡೋಕ್ಕಾಗಲ್ಲ ಅಂಥೇಳಿ ನರೇಂದ್ರ ಮೋದಿಯವರು ರಾಜೀನಾಮೆ ಕೊಡಬೇಕು ಆ್ಯಕ್ಚುಲಿ. ಬಟ್ ಕೊಡಲ್ಲ. ಕಾರಣ ಏನು? ಅಧಿಕಾರದ ಹಪಹಪಿ. ನರೇಂದ್ರ ಮೋದಿಯವರಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಅಧಿಕಾರ ಮುಖ್ಯ. ಬಟ್ ನಯವಂಚನೆ ಕರ್ನಾಟಕಕ್ಕೆ ಮತ್ತೆ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಹೀಗಾಗಿ ನೀತಿ ಆಯೋಗದ ಸಭೆಯಲ್ಲಿ ಭಾಗವಹಿಸ್ಲಿಕ್ಕೆ ಏನು ಏನು ಅವಶ್ಯ ಅವಶ್ಯಕತೆ ಇದೆ? ಯಾಕೆ ಭಾಗವಹಿಸಬೇಕು? ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ ಏನು ಗೋಡಂಬಿ ಬಿಸ್ಕಿಟ್ ತಿನ್ ತಿನ್ಲಿಕ್ಕೆ ಹೋಗ್ಬೇಕು ಅಲ್ಲಿಗೆ ನೀತಿ ಆಯೋಗದ ಸಭೆಗೆ? ಕರ್ನಾಟಕಕ್ಕೆ ಏನೂ ಅನುದಾನ ಸಿಗದೆ, ತೆಲಂಗಾಣಕ್ಕೆ ಏನೂ ಅನುದಾನ ಸಿಗದೆ, ತಮಿಳುನಾಡಿಗೆ ಏನೂ ಅನುದಾನ ಸಿಗದೆ, ಹಿಮಾಚಲ ಪ್ರದೇಶಕ್ಕೆ ಏನೂ ಅನುದಾನ ಸಿಗದೆ, ಕುಮಾರಸ್ವಾಮಿ ಅವರು ಹೇಳಿದ ಪ್ರಕಾರ ಮೀಟಿಂಗ್ ಅಂದರೆ ಬರೀ ಗೋಡಂಬಿ ಬಿಸ್ಕೆಟ್ ಅದನ್ನು ತಿನ್ನಕ್ಕೆ ಅಲ್ಲಿಗೆ ಹೋಗ್ಬೇಕಾ? ಗೊತ್ತಿಲ್ಲ. ಕುಮಾರಸ್ವಾಮಿ ಅವರು ಕೂಡ ನೀತಿ ಆಯೋಗದ ಮೆಂಬರು, ವಿಶೇಷ ಆಹ್ವಾನಿತರು ಕುಮಾರಸ್ವಾಮಿ ಅವರು ಕೂಡ. ಗೊತ್ತಿಲ್ಲ ಗೋಡಂಬಿ ಬಿಸ್ಕುಟ್ ತಿನ್ನಕ್ಕೆ ಹೋಗ್ತಾರೋ ಅಥವಾ ಗೋಡಂಬಿ ಬಿಸ್ಕುಟನ್ನು ಮನೆಯಲ್ಲೇ ತಿಂತಾರೋ ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಮೊನ್ನೆ ಕಾವೇರಿ ಸರ್ವಪಕ್ಷಗಳ ಸಭೆಗೆ ಕುಮಾರಸ್ವಾಮಿ ಅವರು ಹೋಗಿಲ್ಲ. ಕಾರಣ ಏನು ಕೊಟ್ಟ ಕಾರಣ ಏನು ಕುಮಾರಸ್ವಾಮಿ ಅವರು? ಗೋಡಂಬಿ ಬಿಸ್ಕುಟ್ ತಿನ್ನಕ್ಕೆ ಹೋಗ್ಬೇಕಾಗತ್ತೆ ನಾನು, ಅದಕ್ಕೆ ಮೀಟಿಂಗು ಮೀಟಿಂಗಿಗೆ ಪ್ರಯೋಜನ ಇಲ್ಲ ಅಂಥೇಳಿ. ಸೊ ಈಗ ನೀತಿ ಆಯೋಗದ ಸಭೆಗೆ ಹೋಗ್ತಾರಾ ನೋಡಬೇಕು ಕುಮಾರಸ್ವಾಮಿ ಅವರು. ಹೋಗಿ ಬರೀ ಗೋಡಂಬಿ ಮತ್ತು ಬಿಸ್ಕುಟ್ ತಿನ್ಕೊಂಡು ಬರ್ತಾರಾ, ಅಥವಾ ಕರ್ನಾಟಕಕ್ಕೆ ಬಜೆಟ್ನಲ್ಲಿ narendramodi ವಿಶ್ವನಾಯಕ ವಿಶ್ವಗುರು narendramodi ಮಾಡಿದಂತಹ ಮಹಾ ಘೋರ, ಮಹಾ ಅನ್ಯಾಯ, ಮಹಾ ಮೋಸದ ಬಗ್ಗೆ ಪ್ರಶ್ನೆ ಎತ್ತಿ ಪ್ರಶ್ನೆಗಳನ್ನು ಕೇಳಿ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನರೇಂದ್ರ ಮೋದಿಯವರ ಮುಖಕ್ಕೆ ಹೊಡೆದ ರೀತಿಯಲ್ಲಿ ಹೇಳಿಬಿಟ್ಟು ಬರ್ತಾರ ನೋಡಬೇಕು.